ಅರಮಣಮಾಡ ಒಕ್ಕ ಮತ್ತು ಕೊಡವ ಕ್ರಿಕೆಟ್ ಅಕಾಡೆಮಿ ಸಹಯೋಗದಲ್ಲಿ ವಿಜಯಲಕ್ಷ್ಮಿ ಕಾಲೇಜು ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಆಯೋಜಿಸಿರುವ ಅರಮಣಮಾಡ ಕ್ರಿಕೆಟ್ ನಮ್ಮೆಗೆ ಭಾನುವಾರ ಸಂಭ್ರಮದ ಚಾಲನೆ ನೀಡಲಾಯಿತು. ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮೈದಾನಕ್ಕೆ ಮೆರವಣಿಗೆ ಮೂಲಕ ತೆರಳಲಾಯಿತು. ದುಡಿಕೊಟ್ಟು ಪಾಟ್ ತಳಿಯ ತಕ್ಕಿ ಬೊಳ್ಚದೊಂದಿಗೆ ಸ್ವಾಗತಿಸಿಕೊಳ್ಳಲಾಯಿತು. ಎಜ್ಟಿ ಕ್ಲಬ್ ಸದಸ್ಯರು ಬೈಕ್ ಜಾಥಾ ನಡೆಸಿಕೊಟ್ರು. ವಿರಾಜಪೇಟೆ ಕಾವೇರಿ ಕಾಲೇಜು ವಿದ್ಯಾರ್ಥಿಗಳು ಕೊಡವ ನೃತ್ಯದ ಮೂಲಕ ಸಾಂಸ್ಕೃತಿಕ ಮೆರುಗನ್ನ ನೀಡಿದರು. ಉಮ್ಮತ್ತಾಟ್ ಬಳಕಾಟ್ ಕೊಡವ ಆಟ್ ಗಮನ ಸೆಳೆಯಿತು. ಕೊಡವ ಕ್ರಿಕೆಟ್ ಅಕಾಡೆಮಿ ಅಧ್ಯಕ್ಷ ಕೀತಿಯಂಡ ಕಾರ್ಸನ್ ಕಾರ್ಯಪ್ಪ, ಅರಮಣಮಾಡ ಕುಟುಂಬ ಅಧ್ಯಕ್ಷ ಮತ್ತು ಮುತ್ತಪ್ಪ ಅಕಾಡೆಮಿ ಧ್ವಜ ಮತ್ತು ಕುಟುಂಬ ಧ್ವಜಾರೋಹಣ ನೆರವೇರಿಸಿದರು. ವಿರಾಜಪೇಟೆ ಶಾಸಕ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಅಜ್ಜಿಕೊಟ್ಟಿರ ಎಸ್ ಪೊನ್ನಣ್ಣ ಮಾತನಾಡಿ, ಕೊಡವತಿಯರ ಸಂಖ್ಯೆ ಕಡಿಮೆ ಇರುವ ಕಾಲದಲ್ಲಿ ಮಹಿಳಾ ತಂಡಗಳು ಕ್ರೀಡೆಯಲ್ಲಿ ಹೆಚ್ಚು ತೊಡಗಿಸಿಕೊಂಡಿರುವುದು ಮೆಚ್ಚುವ ವಿಚಾರವೆಂದರು. ಕ್ರೀಡೆ ಮತ್ತು ಸೇನೆಯಲ್ಲಿ ಹೆಚ್ಚಿನ ಹೆಸರು ಮಾಡುವ ಮೂಲಕ ಗುರುತಿಸಿಕೊಂಡಿದೆ. ಗ್ರಾಮೀಣ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಮುಂದಿರುವ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಅವರನ್ನ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸುವಂತೆ ಪ್ರೇರಣೆ ಮುಖ್ಯ. ಕೊಡಗಿನ ಮಕ್ಕಳು ಹಾಕಿ, ಕ್ರಿಕೆಟ್, ಟೆನ್ನಿಸ್, ಬಾಕ್ಸಿಂಗ್ ಕ್ರೀಡೆಯಲ್ಲಿ ದೇಶವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಕ್ರೀಡೆ ಸಹಕಾರಿಯಾಗಿದೆ ಎಂದರು.
ನಂಗೆ ಜಾಗ ಬೋಂಡು ಮುಂಚೆ ನಂಗೆ ಈಗ ತೋರತ್ಲು ಜಾಗ ಗುರ್ಚಿಟ್ಟು ನನ್ನ ಕೊಂಡೋಳಂಡ ಕಪ್ಪಲು ಕೂಡ ಆ ತಕ್ಕ ನನಗೆ ಅಂಜು ಏಕರ್ ಜಾಗ ಹಿಂಗೆ ಕೊಡ್ಪಗಳು ಅಂತ ವ್ಯವಸ್ಥೆನ ಮಾಡಿ ಕೊಡವ ಹಾಕಿ ಅಕಾಡೆಮಿ ತನ್ನದೇ ಆದಂಥ ಜಾಗತ್ಲು ಸ್ಥಾಪನೆ ಆಯ್ತು, ಗ್ರೌಂಡ್ ನಿರ್ಮಾಣ ಮಾಡಿತ್ತು. ಇನ್ನೆಚ್ಚಕ್ಕೆ ಬೆಳ್ಳಿಯದಾಯ್ತು ಬೊಳಿಯಡಿ ನನ್ನ ಅಂತಂಗೆ ಈ ಕೆಲಸ ಮಾಡಿದ್ದು. ಅಂದರೆ ಕ್ರಿಕೆಟ್ಗೂ ಕೂಡ ಉಂಟು, ಕ್ರಿಕೆಟ್ ತೊಗೊಂಡು ನಂಗಡ cricket stadium K C A ಮಾಡೋದು ಚೆನ್ನಂತ ವ್ಯಾಜ್ಯ ಅಂತ ಅದನ್ನು ಕೂಡ ತೂಪಂತ ಕೆಲಸದ ನಾನೇ ಕೋರ್ಟ್ ಲಕ್ಕ ನಾನು ಶಾಸಕನಪ್ಪ ನಿಮಗೆ ಅದನ್ನ ಹಂಗೆ ಮಾಡಿ ಕೊಡ್ತೀನಿ. ಇನ್ನು ಕೆಲವೇ ತಿಂಗಳ ಅದು ಕೂಡ ಶುರು ಆಪಂಥ ಪರಿಸ್ಥಿತಿಯಲ್ಲಿ ಉಂಟು. ಅದನ್ನು ಎಲ್ಲ ಥರ ಥರ ಕ್ರೀಡೆ, ಟೆನ್ನಿಸ್ ಆಯ್ತಿಕ್ಕು ಇದಾಯ್ತಿಕ್ಕು ಎಲ್ಲ ಕೂಡ ನಂಗೆ ಪ್ರೋತ್ಸಾಹ ಕೊಡ್ತತೆಂಗಿ. ನಾನು ಹಿಂಗಕ್ಕೆ ஒரு ನಾಡ ಅನುಭವತ್ಲನೇ ಇಲ್ಲ, ಖಂಡಿತವಾಯ್ತು ನಂಗಡ ಮಕ್ಕ ಎಲ್ಲ ಕ್ರೀಡೆಯಲ್ಲೂ ಇಂಡಿಯಾತ್ನ ರೆಪ್ರೆಸೆಂಟ್ ಮಾಡೋ, ಎಲ್ಲ ಕ್ರೀಡೆಯಲ್ಲೂ ಕೂಡ ಮಾಡೋ. ನಂಗಡ ಮೇಜರ್ ಮುತ್ತಣ್ಣ ಗಡಿ ಹಂಗೆ ಬಾಕ್ಸಿಂಗ್ ಅಸೋಸಿಯೇಷನ್ ಮಾಡಿದ್ರು. ಸೊ ಹಂಗೆ ಹಂಗೆ ನಿಂತು ಇಂದಿಕ ಸ್ಟೇಟ್ಗೆ ನಂಗಕ್ಕೆ ನಂಗಡ ಬಾಕ್ಸರ್ಸ್ ನಂಗಡಲಿಜನೆ ಮಿನಿಮಮ್ ನಾಲಂಜ ಆರು ಮಕ್ಕ ಸ್ಟೇಟ್ನ ರೆಪ್ರೆಸೆಂಟ್ ಮಾಡೋಣಕ್ಕೆ ಉಂಡು ಪೋಣೋಣ ಅಂಥ ಟ್ಯಾಲೆಂಟ್ ಉಂಟು ನಂಗಡಲಿಂದ. ಅಂದರೆ ಬಹುಶಃ ನಂಗೆ ಎಲ್ಲತ್ತಲೂ ಅವಕಾಶ ಕೊಟ್ಪಂಥದ್ದು ಮಾಡ್ಸೋಕೆ ಖಂಡಿತವಾಯ್ತು ಎಲ್ಲ ಕ್ರೀಡೆಯಲ್ಲೂ ಕೂಡ ನಂಗಡ ಹಿಂಗೆ ಕೊಡಿಗೆ ಬಂತು ಅಂಚ ಟ್ಯಾಲೆಂಟ್ ಉಂಟು, ಆ ಪ್ರತಿಭೆ ಉಂಟು. ನೀವು ಅವ್ರು ಜೀನ್ ಪೂಲ್ ಅನ್ನುವಂಥದ್ದಿಪ್ಪ.
ಮೇಜರ್ ಜನರಲ್ ನಿವೃತ್ತ ಪಾರ್ವಂಗಡ ಎಂ ಕಾರ್ಯಪ್ಪ ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕ್ರಿಕೆಟ್ ನಮ್ಮೆಯಲ್ಲಿ ಮಹಿಳೆಯರು ಭಾಗವಹಿಸ್ತಾ ಇರುವುದು ವಿಶೇಷವಾಗಿದೆ. ಇದು ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಕೊಡವ ಕೌಟುಂಬಿಕ ಕ್ರೀಡೆಯ ಸಂದರ್ಭದಲ್ಲಿ ಒಟ್ಟಿಗೆ ಸೇರಲು ಅವಕಾಶ ಮಾಡಿಕೊಡುತ್ತೆ. ನಮ್ಮ ಸಂಸ್ಕೃತಿ ಪರಂಪರೆ ಬಗ್ಗೆ ಅರಿವು ಮೂಡಿಸಲು ಸಹಕಾರಿ ಎಂದರು.
ಅರಮಣಮಾಡ ಒಕ್ಕಕ್ಕೆ ನಡ ತುಂಬು ಎದೆದುಂಬುನ ನಲ್ಲಾಮೆನ ನಾ ಬೈಂದೊಲಿ.
ನಾನು ಕುಂಡ್ಯೋಳಂಡ ವಕ್ಕತ್ ವಿಶ್ ಮಾಡಿ ತಿಪ್ಪಕ ಕೊಡಗು ಅಣ್ಣಚಂಗಿ ಕಳಿ ಹಾಕಿ ಅಣ್ಣಚಂಗಿ ನಂಗಡ ಚೌರಲೆ ಬಂದ ಕಳಿರ ಕೊದಿರ ಕಳಿ ಅಣ್ಣಿ ತಿಂಜ. ಅನ್ನನೆ ಓರ್ ಬರಿಲ್ ಹಾಕಿ ನಮ್ಮೆ ಆಯನುಂಡು, ಇಂದಿಲ್ಲಿ ಕ್ರಿಕೆಟ್ ನಮ್ಮೆ ಆಯನುಂಡು, ಇನ್ನೊರ್ ಬರಿಲಿ ಕೇರ್ ಬಲಿಯೋ ಆಯನುಂಡು. ಆ ಸೊ ಕೊಡಗು ಅಣ್ಣಕ ಕಳಿ ಅಣ್ಣು ಅತ್ಲು ತಪ್ಪೇ ಇಲ್ಲ. ಇನ್ನಿ ಈಗ ಕ್ರಿಕೆಟ್ರ ಬಗ್ಗೆ ನಾನು ಅಣ್ಣೊಂಡು ನಚ್ಚಂಗಿ ಪ್ರಪಂಚದಲ್ಲೇ ಕ್ರಿಕೆಟ್ ಅವ್ರ ಫೇವ್ರೆಟ್ ಕಳಿ. ಪನ್ನೊಂದು ಜನ ಕಳಿಪಕ್ ಆ ಪನ್ನೊಂದು ಜನರ ಕಳೀರ ನೋಟುವ ಹಿಂಗ ಗೌಜಿ ಮಾಡುವ ಹಿಂಗ ஒரு ಪನ್ನೊಂದು ಕೋಟಿ ಜನರ ಚಕ್. ಈ ಕ್ರೀಡಾ ಕೋವಲ್ ಕ್ರಿಕೆಟ್ ತುಂಬಾ ಫೇವ್ರೆಟ್ ಆಯ್ತುಂಡು. ಏದು ಚೆರಿಯ ಮಕ್ಕಳು ನಿಂಗ ಕೇಟ ತೆಂಗಿ ಐಂಗ ನಿಂಗ ಏದು ಟಾಯ್ ಬೋಂಡ್ ಕೇಟ ತೆಂಗಿ ಐಂಗ ಕಾಟೋ ಬ್ಯಾಟೆ ಕ್ರಿಕೆಟ್ ಬ್ಯಾಟನೇ ಕಾಟೋ ಅಂತ ஒரு ಕ್ರೇಜಿ ಗೇಮ್ ಆಯ್ತುಂಡು ಈ ಕ್ರಿಕೆಟ್. ಅದು ಆಕರ್ಷಕ ಕಳಿಯು ಆಸಕ್ತಿದಾಯಕ ಅನ್ನ ಕಳಿಯು ಅನ್ನೋ ಚೆಂಗಿ ತಪ್ಪೇ ಇಲ್ಲ.
ಕೊಡವ ಮಹಿಳಾ ಕ್ರಿಕೆಟ್ ರೂವಾರಿ ಐಚೆಟ್ಟಿರ ಸುನೀತಾ ಮಾತನಾಡಿ, ಮಹಿಳೆಯರು ಅಡುಗೆ ಮನೆಗೆ ಸೀಮಿತವಾಗಿರದೆ ಹೊರಬಂದು ಈ ಕ್ರಿಕೆಟ್ ಹಬ್ಬದಲ್ಲಿ ತಂಡದೊಂದಿಗೆ ಭಾಗವಹಿಸಿರುವುದು ವಿಶೇಷವಾಗಿದೆ. ಮಹಿಳೆಯರ ಮುಂದಾಳತ್ವದಲ್ಲಿ ಮಹಿಳೆಯರು ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಶಕ್ತಿ, ದೃಢತೆ, ಸಮಾನತೆ, ಶಿಸ್ತು, ನಾಯಕತ್ವ ಗುಣಗಳಿಂದ ಹೊರಜಗತ್ತಿಗೆ ಪರಿಚಯಿಸಲು ಅವಕಾಶ ದೊರೀತಾ ಇದೆ ಎಂದರು. ಹಾಕಿ ಕರ್ನಾಟಕ ಕಾರ್ಯದರ್ಶಿ ಡಾಕ್ಟರ್ ಅಂಜಪರವಂಡ ಬಿ ಸುಬ್ಬಯ್ಯ, ಕೆಎಎಸ್ ಅಧಿಕಾರಿ ಚೊಟ್ಟೆಯಂಡಮಾಡ ಕೆ ರಾಜೇಂದ್ರ, ಕೊಡವ ಕ್ರಿಕೆಟ್ ಅಕಾಡೆಮಿ ಕಾರ್ಯದರ್ಶಿ ಕುಂಡ್ರಂಡ ಬೋಪಣ್ಣ, ವಿಜಯಲಕ್ಷ್ಮಿ ಜೂನಿಯರ್ ಕಾಲೇಜು ಆಡಳಿತ ಮಂಡಳಿ ಅಧ್ಯಕ್ಷ ಅಳಮೇಂಗಡ ಬೋಸ್ ಮಂದಣ್ಣ, ಬಾಳೆಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮುಕ್ಕಾಟಿರ ಜಾನಕಿ ಕಾವೇರಪ್ಪ, ಅರಮಣಮಾಡ ಕ್ರಿಕೆಟ್ ನಮ್ಮೆ ಅಧ್ಯಕ್ಷ ಎಕೆ ಸುರೇಶ್, ಉಪಾಧ್ಯಕ್ಷ ಸುಗುಣ ಗಣಪತಿ, ಕಾರ್ಯದರ್ಶಿ ಎಎ ಅಜಯ್, ಖಜಾಂಚಿ ದಿನು ಬೆಳ್ಯಪ್ಪ, ಟೂರ್ನಿ ನಿರ್ದೇಶಕ ಕೊಕ್ಕೆಂಗಡ ರಂಜನ್ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
Firstly, I would like to thank President <clears throat> Cricket Committee Ra Armanmada Suresh, ಎಲ್ಲ committee members for this invitation. ಈ ಪ್ರೆಸ್ಟೀಜಿಯಸ್ ಇವೆಂಟ್ಗೆ నాకు ಭಾರಿ <clears throat> ಸಂತೋಷ ಪಿಂಜ ಹೆಮ್ಮೆ ನಿಂಗಡ ಕೂಡ ಈ ಕ್ರಿಕೆಟ್ ನಮ್ಮೇರ ಇನಾಗ್ರಲ್ ಫಂಕ್ಷನ್ ಭಾಗಿಯಾನದು. Importantly, I am happy to be <clears throat> amongst the young people. ಈ ಕ್ರಿಕೆಟ್ ನಮ್ಮೆ ವಿಶೇಷ ಈ ಕುರಿ ಫಸ್ಟ್ ಟೈಮ್ ವುಮೆನ್ಸ್ ಕಪ್ ಮಾಡಿ ಉಂಡೋದು.
ಪ್ರೀತಿ ನಮಸ್ಕಾರ. ಅರಮಣಮಾಡ ಕ್ರಿಕೆಟ್ ಕಪ್ രണ്ടായിരത്തി ഇരുപത്തിനാല് കുഞ്ഞു ಕೊಡಗು ಕ್ರಿಕೆಟ್ ಅಕಾಡೆಮಿರ ದಂಡನೆ ಕಾಲತರ ಕೊಡವ ಒಕ್ಕಡ ಒಕ್ಕಡ. ಸಭಾ ಕಾರ್ಯಕ್ರಮಕ್ಕೆ ಮೋಳಿ ಇಟ್ಟಂತ ಎಲ್ಲ ಬೆಂದುವಕ್ಕು ನಾನು ನಲ್ಲಾಮೆ ಬೈಂದವಿ.
ತಂದವ ನೀನೇ ಬಂದಿತು ನಿಲ್ಲಮ್ಮ ತಾಯೇ, ಬಂದಿತು ನಿಲ್ಲಮ್ಮ. ಕೊಡಗರ ತಾಯೇ ಕಾವೇರಿ ನೀ ಬಂದಿತು ನಿಲ್ಲಮ್ಮ ತಾಯೇ, ಬಂದಿತು ನಿಲ್ಲಮ್ಮ ತಾಯೇ, ಬಂದಿತು ನಿಲ್ಲಮ್ಮ.
ಲತ ಮನಲಂದು ಕಂಡ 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 ನಾನು ಕಂಡ ನಾನು ನಿನ್ನಂದು ஒரு கொட மங்களந்து மங்களத்த மனலந்து ஒரு கொட.
ಐನ ಆಶೀರ್ವಾದ ಆ ನಂಗಡ ಬೊಂಜಕ್ಕೆ ಇರೋದು ಐನ ಬಾಳು ಎಳಂಗಡ ಬೈದವು.
ಚಪ್ಪಾಳೆ ತಟ್ಟಿ ಬಂಧುಗಳ ಅನ್ನಕ್ಕೆ ನಂಗಡ ವಂಕುಪಪ್ಪ ಕಳಿನ ಚಾಯಿ ಮಕ್ಕಳು.
Darshan Darshan.